ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಗತ್ತಿನಲ್ಲಿ ಯಾವ ರಾಷ್ಟ್ರಕ್ಕೆ ಇರದೇ ಇರುವಂಥ ವಿಶೇಷತೆ ನಮ್ಮ ಭಾರತದಲ್ಲಿದೆ. ಇಲ್ಲಿ ಕಲ್ಲು ಮಣ್ಣು ಸಹಿತ ನೀರು ಸಹಿತ ಪ್ರತಿಯೊಂದು ದೇವರ ಸಮಾನ ಕಾಣುವಂಥ ದೇಶ ನಮ್ಮ ದೇಶ. ಅದರಲ್ಲಿ ಹಿಂದೂ ಧರ್ಮದಲ್ಲಿ ವಿಶೇಷವಾದದ್ದು. ಹಾಗೆ ನಮ್ಮ ಭಾರತ ದೇಶದಲ್ಲಿ ಸಪ್ತ ಪರ್ವತಗಳು ಅಂದ್ರೆ 7 ಪರ್ವತಗಳನ್ನ ಅತ್ಯಂತ ಶ್ರೇಷ್ಠವಾದ ಪರ್ವತಗಳು ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇದಾಗಿ ಅವುಗಳ ಹೆಸರು ಮಹೇಂದ್ರೋ ಮಲಯೋ ಸಯ್ಯೋ ದೇವತಾತ್ಮ ಹಿಮಾಲಯ ಧ್ಯೇಯೋ ರೈವತಕೋ ವಿಂದ್ಯೋ ಗಿರಿಶ್ಚಾರಾವಲಿಸ್ತತ. ಇವು 7 ಸಪ್ತ ಪರ್ವತಗಳು ಅಂತ ಹೇಳ್ತಾರೆ. ಮಹೇಂದ್ರ, ಮಲಯ, ಸಹ್ಯಾದ್ರಿ, ದೇವತೆಗಳ ಆತ್ಮದಂತಿರುವ ಹಿಮಾಲಯ, ರೈವತಕ ವಿಂಧ್ಯ ಮತ್ತು ಅರಾವಳಿ ಪರ್ವತಗಳು ಸ್ಮರಣೀಯವಾದದ್ದು ಅಂತ ಹೇಳ್ತಾರೆ. ಇವುಗಳಲ್ಲಿ ಬಗ್ಗೆ ನಾನು ಈಗಾಗಲೇ ಮಹೇಂದ್ರ ಪರ್ವತ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಿದ್ದೀನಿ. ಈಗ ಮಲಯ ಪರ್ವತದ ಬಗ್ಗೆ ಒಂದಷ್ಟು ವಿವರಗಳನ್ನ ನೀಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ಸ್ನೇಹಿತರೆ, ಸಪ್ತ ಪರ್ವತಗಳಲ್ಲಿ ಒಂದಾದಂತ ಮಲಯ ಪರ್ವತದ ಬಗ್ಗೆ ಹೇಳ್ತಾ ಇದ್ದೀನಿ. ಮಲಯ ಪರ್ವತದ ಬಗ್ಗೆ ಎಲ್ಲಿ ಬರುತ್ತೆ ಅಂತ ಸ್ವಲ್ಪ ನಿಮಗೆ ಡಯಾಗ್ರಾಮ್ ಮೂಲಕ ತೋರಿಸ್ತಾ ಇದ್ದೀನಿ. ಇದ ನಮ್ಮ ಭಾರತ ದೇಶದಲ್ಲಿ ಇರುವಂತ ಈ ನಕ್ಷೆಯಲ್ಲಿ ಮಲಯ ಪರ್ವತ ಬರುವುದು ಪಶ್ಚಿಮ ಭಾಗಕ್ಕೆ. ಇದು ಈಸ್ಟ್ ಈಸ್ಟ್ ವೆಸ್ಟ್ ಬರುತ್ತೆ. ಈ ರೀತಿ ಇದ್ದಂತ ದೇಶದಲ್ಲಿ ನಮಗೆ ಇಲ್ಲಿ ಬರುವಂತ ಇದಲ್ಲಿ ಕಾಣಿಸುವಂತದ್ದು ಪೂರ್ತಿ ಅರಬ್ಬಿ ಸಮುದ್ರ. ಇಲ್ಲಿ ಅರಬ್ಬಿ ಸಮುದ್ರ ಬರುತ್ತೆ. ಇದು ಬಂಗಾಳ ಕೊಲ್ಲಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಹಿಂದೂ ಧರ್ಮ ಪ್ರಕಾರ ನಾವು ಇದನ್ನ ಸಿಂಧು ಸಾಗರ ಅಂತ ಕರೆಯೋಣ, ಇದನ್ನ ಗಂಗಾ ಸಾಗರ ಅಂತ ಕರೆಯೋಣ. ನಾವು ಇದ್ರ ಮೇಲೆ ನಾನು ಯಾವುದೇ ವಿಡಿಯೋದಲ್ಲಿ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಅಂತ ಬಳಸೋದಿಲ್ಲ. ಆದಷ್ಟು ಪ್ರಯತ್ನ ಮಾಡಿ ಇದನ್ನ ಗಂಗಾ ಸಾಗರ ಮತ್ತು ಇದನ್ನ ಸಿಂಧು ಸಾಗರ ಅಂತ ನಾನು ಬಳಸ್ತೀನಿ. ಅದ್ರ ಪ್ರಕಾರ ನಾನು ಸಿಂಧು ಸಾಗರ ಅಂತ ಹೇಳ್ತೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಮಹೇಂದ್ರ ಪರ್ವತ ಬರುವುದು ವಿಶೇಷವಾಗಿ ಈ ಸ್ಥಳದಲ್ಲಿ ಇದ್ರೆ ನಮಗ ನಮ್ಮ ಕರ್ನಾಟಕದ ಗಡಿ ಭಾಗ ಅನ್ನೋದು ಈಗೇನು ತುಳುನಾಡು ಅಂತ ಹೇಳ್ತಾರೆ. ಉಡುಪಿ ಕೊನೆಯದಂದ್ರೆ ಹಿಡ್ಕೊಂಡು ಅಲ್ಲಿ ಕನ್ಯಾಕುಮಾರಿ ಅವರಿಗೆ ಇಲ್ಲಿವರೆಗೆ ಬರುತ್ತೆ. ಅಂದ್ರೆ ಈ ರೀತಿ ಇದು ಮಲಯ ಪರ್ವತ. ಇದು ಮಲಯ ಪರ್ವತ ಅಂದ್ರೆ ನಮ್ಮ ಕರ್ನಾಟಕದ ಕೊನೆ ಭಾಗ ಅಂದ್ರೆ ಉಡುಪಿ ಕೊನೆ ಮುಗಿಸಿ ಅಂದ್ರೆ ಮಂಗಳೂರಿಂದ ಪ್ರಾರಂಭವಾಗಿ ಈ ಕಡೆ ಮೈಸೂರವರೆಗೂ ಹಬ್ಬಿಕೊಂಡಂತ ಈ ಪ್ರದೇಶ ಪೂರ್ತಿ ಈ ಕೇರಳ ರಾಜ್ಯವನ್ನ ವ್ಯಾಪಿಸಿರುವಂತದ್ದು ಈ ಮಲಯ ಪರ್ವತ. ಹಾಗೆ ನಮ್ಮ ಮನ್ಸೂನ್ ನೈಋತ್ಯ ಮಾರುತಗಳು ಪ್ರಾರಂಭ ಆಗುವುದು ಈ ರೀತಿ ಬರುತ್ತೆ. ಈ ರೀತಿ ಪ್ರಾರಂಭ ಆದಾಗ ಈ ರೀತಿ ಇಲ್ಲಿ ಪರ್ವತದ ಮೇಲೆ ಮನ್ಸೂನ್ ಪ್ರಾರಂಭ ಆದಾಗ ನಮ್ಮ ಪರ್ವತ ಈ ಮನ್ಸೂನ್ ಅನ್ನ ತಡೆ ಹಿಡಿದು ಭಾರತದಲ್ಲಿರುವಂತ ಈ ಕೃಷಿ ಆಧಾರಿತ ಭೂಮಿಗಳೇನಿದೆ, ಕೃಷಿಯನ್ನ ಹೆಚ್ಚು ಸಮೃದ್ಧಿ ಮಾಡುವಂತ ಪರ್ವತವೇ ಈ ಮಲಯ ಪರ್ವತ. ಇದರ ಮೂಲಕವೇ ಈ ರೀತಿಯ ದಾಟಿ ಬಂದಂತ ಮೋಡಗಳು, ಮಾರುತಗಳು ಬಂದು ಈ ಭಾರತ ದೇಶದ ಎಲ್ಲ ಕಡೆ ಮಳೆ ಸುರಿಯುತ್ತೆ. ಇದು ಅತ್ಯಂತ ಪ್ರಮುಖವಾದಂತ ಪರ್ವತ. ಯಾಕಂದ್ರೆ ಇದೇ ಕಾರಣಕ್ಕಾಗಿ ಈ ಮಲಯ ಪರ್ವತನ ಅತ್ಯಂತ ಶ್ರೇಷ್ಠ ಪರ್ವತ ಪೂಜೆ ಮಾಡೋ ಕಾರಣ ಇದೇ ಕಾರಣ. ಅಂದ್ರೆ ನಮ್ಮ ದೇಶದ ಆಧಾರಕ್ಕೆ ಮೂಲಕ ಹಾದು ಬಂದಂತ ಮೋಡಗಳು ಮುಂದೆ ನಮ್ಮ ಭಾರತ ದೇಶದ ಎಲ್ಲ ಕಡೆ ಮಳೆ ಆಗುತ್ತೆ. ಇದು ಮಲಯ ಪರ್ವತದ ವೈಶಿಷ್ಟ್ಯತೆ. ಹೇಗೆ ಮಹೇಂದ್ರ ಪರ್ವತ ತನ್ನದೇ ಆದಂತ ವೈಶಿಷ್ಟ್ಯವನ್ನು ಕೇವಲ ಒರಿಸ್ಸಾ ರಾಜ್ಯಕ್ಕೆ ಮಾತ್ರ ಇದನ್ನು ಮಾಡಿದ್ರೆ, ಇದು ಮಲಯ ಪರ್ವತ ಕೇರಳ ಮತ್ತು ಸ್ವಲ್ಪ ಭಾಗ ಕರ್ನಾಟಕ ಹೊಂದಿಕೊಂಡಿರುವಂತ ಈ ಭಾಗ ಪರ್ವತವು ಅತ್ಯಂತ ಶ್ರೇಷ್ಠವಾದ ಪರ್ವತ. ಇಡೀ ದೇಶಕ್ಕೆ ಕೃಷಿಯನ್ನ ಮಾಡಲು ಅತ್ಯಂತ ಅನುಕೂಲಕರವಾದಂತ ಮಳೆಯನ್ನು ತರುವಂತ ಪರ್ವತವೇ ಮಲಯ ಪರ್ವತ. ಅದಕ್ಕಾಗಿ ಇದು ಶ್ರೇಷ್ಠವಾದ ಪರ್ವತ. ಈ ಪರ್ವತದಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳು ಮತ್ತು ನದಿಗಳು ಬರ್ತವೆ. ಅದರಲ್ಲಿ ಪ್ರಮುಖವಾಗಿ ಬರುವಂತದ್ದು ನಮ್ಮ ಶೃಂಗೇರಿನೂ ಇರ್ಬೋದು. ಇವು ಶೃಂಗೇರಿ, ಧರ್ಮಸ್ಥಳ, ಹಾಗೆ ಉಡುಪಿ, ಮಂಗಳೂರ ಕಟೀಲ್ ದುರ್ಗಾ ಪರಮೇಶ್ವರಿ ಇರ್ಬೋದು, ಹಿಮವದ್ ಗೋಪಾಲ ಸ್ವಾಮಿ, ಮೈಸೂರು ಚಾಮುಂಡೇಶ್ವರಿ, ನಂಜನಗೂಡು ನಂಜುಂಡ, ಇವು ಕರ್ನಾಟಕದ ಭಾಗದ ಕೆಲವೊಂದು ಇವು ಸಹ್ಯಾದ್ರಿಗೂ ಬರುತ್ತೆ, ಹಾಗೆ ಮಲಯ ಪರ್ವತಕ್ಕೂ ಕೆಲವೊಂದಷ್ಟು ಬರುತ್ತೆ. ಹೀಗಾಗಿ ಮಹೇಂದ್ರ ಪರ್ವತ ಮಲಯ ಪರ್ವತಕ್ಕೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಆದ್ರೆ ಸಹ್ಯಾದ್ರಿ ಅಂತ ಹೇಳಕ್ಕಾಗಲ್ಲ. ಮಧ್ಯದಲ್ಲಿರುವುದರಿಂದ ಇವು ಎರಡು ಪರ್ವತಕ್ಕೆ ಸಂಬಂಧಪಟ್ಟಂತ ಪುಣ್ಯಕ್ಷೇತ್ರಗಳು. ಇಲ್ಲಿ ಶ್ರೇಷ್ಠರಾದಂತ ನಾರಾಯಣ ಗುರುಗಳಾಗಿರ್ಬೋದು, ಶಂಕರಾಚಾರ್ಯ ಇರ್ಬೋದು, ಸಾಕಷ್ಟು ಜನ ರಾಜ ಮಹಾರಾಜರು ಆಳಿದ್ದಾರೆ. ಇದ್ರ ಬಗ್ಗೆ ಒಂದಷ್ಟು ನೋಡೋಣ. ಭಾಗದ ಮೈಸೂರು ಭಾಗದಿಂದ ಪ್ರಾರಂಭವಾಗಿ ಕನ್ಯಾಕುಮಾರಿಯವರು ಹಬ್ಬಿರುವಂತ ಪರ್ವತವನ್ನೇ ಮಲಯ ಪರ್ವತ ಅಂತ ಹೇಳ್ತಾರೆ. ಇದು ಸುಗಂಧ ಪರ್ವತನು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಅತ್ಯಂತ ಸುವಾಸಿತ ಪರ್ವತ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಅತಿ ಹೆಚ್ಚು ಸುವಾಸನೆ ಉಳ್ಳಂತ ಚಂದನ ಅಂದ್ರೆ ಗಂಧದ ಮರಗಳು ಬೆಳೆಯುವಂತ ಪ್ರದೇಶವೇ ಈ ಮಲಯ ಪರ್ವತ. ಇದಕ್ಕೆ ನೀಲಗಿರಿ ಬೆಟ್ಟವು ಅಂತ ಕರೀತಾರೆ. ಹೀಗಾಗಿ ಯಾವ ರೀತಿ ಕರೆದ್ರೂ ಸಹಿತ ಇದನ್ನ ಮಲಯ ಪರ್ವತವನ್ನ ಶ್ರೇಷ್ಠವಾದ ಪರ್ವತ, ಪುಷ್ಪಜ ಅಂತ ಕರೀತಾರೆ. ಈ ಪರ್ವತದ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಪುರಾಣಗಳ ಪ್ರಕಾರ ವಾಯು ಪುರಾಣದಲ್ಲಿ 48ನೇ ಭಾಗದಲ್ಲಿ ಸ್ವರ್ಗವನ್ನ ಮಲಯ ಪರ್ವತಕ್ಕೆ ಹೋಲಿಕೆ ಮಾಡಿದ್ದಾರೆ. ಸ್ವರ್ಗಕ್ಕೆ ಮಲಯ ಪರ್ವತಕ್ಕೂ ಹೋಲಿಕೆ ಮಾಡಿದರೆ ಇಲ್ಲಿ ನಿತ್ಯ ಹಸಿರು ತುಂಬಿರುವಂತ ಪ್ರಕೃತಿಯಿಂದ ತುಂಬಿದೆ. ಇಂಥ ಪರ್ವತವನ್ನ ಸ್ವರ್ಗಕ್ಕೆ ಹೋಲಿಸಿರುವುದು ತಪ್ಪೇನಿಲ್ಲ. ಹಾಗೆ ಈ ಮಲಯ ಪರ್ವತದ ವಿಶೇಷವಾಗಿ ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಸಾಕಷ್ಟು ಹೆಸರುವಾಸಿದಂತ ಇದನ್ನ ಇದೆ. ಹಾಗೆ ಇಲ್ಲಿ ಸಾಕಷ್ಟು ಮಹಾನ್ ಪುರುಷರು ಸಹಿತ ಆಳ್ವಿಕೆ ಮಾಡಿದ್ದಾರೆ ಈ ಪರ್ವತದ ಬಗ್ಗೆ. ಇಲ್ಲಿ ಮತ್ತು ಪವಿತ್ರ ಪುಣ್ಯಕ್ಷೇತ್ರಗಳು ಮತ್ತು ನದಿಗಳು ಇರುವಂತದ್ದು ಬಹಳ ಅಪರೂಪವಾಗಿ. ಅದರಲ್ಲಿ ನಾವು ಮೊದಲನೇದಾಗಿ ನೋಡ್ಬೇಕಾಗಿರೋದು ಅಲ್ಲಿ ಬರುವಂತ ನದಿಗಳನ್ನ ಗುರುತಿಸುವಂತದ್ದು ನಾವು ಮೊದಲು ಮಾಡೋಣ. ಪರ್ವತದಲ್ಲಿ ಬಿದ್ದಂತ ಮಳೆ, ಹನಿ ಹನಿ ಸೇರಿದಂತಹ ಮಳೆ ನೀರು ಅದು ಮುಂದೆ ಸಣ್ಣ ಜರಿಯಾಗಿ ಎಲ್ಲಾ ನದಿಗಳು ಹೆಚ್ಚು ಕಡಿಮೆ ಅರಬ್ಬಿ ಸಮುದ್ರ, ಅಂದ್ರೆ ಈಗ ಪಶ್ಚಿಮ ಸಮುದ್ರ ಏನಿದೆ ಆ ಸಮುದ್ರವನ್ನೇ ಸಿಂಧೂ ಸಾಗರವನ್ನ ಸೇರುತ್ತೆ. ಅಂದ್ರೆ ಅರಬ್ಬಿ ಸಮುದ್ರ ಅಂತ ಏನ್ ಹೇಳ್ತಾರೆ ನಾವು ಆಡು ಭಾಷೆಯಲ್ಲಿ, ಆ ಸಾಗರವನ್ನೇ ಸೇರುವಂತದ್ದು ಈ ನದಿಗಳ ವಿಶೇಷತೆ. ಅದರಲ್ಲಿ ನಾಲ್ಕು ಪ್ರಮುಖವಾದ ನದಿಗಳು ಅಂದ್ರೆ ಚಾಲುಕುದಿ ನದಿ, ಇದು ಚಾಲುಕ ನದಿ, ಪೆರಿಯಾರ್ ನದಿ, ಹಾಗೆ ಪಂಪಾ ನದಿ, ಅಂಚಲಕೋಯಿಲ್ ನದಿ, ಕಲ್ಮಡ ನದಿ ಮತ್ತು ನೇನಾರ್ ನದಿ. ಇವು ವಿಶೇಷವಾಗಿ ಇರುವಂತ ಸಪ್ತ ನದಿಗಳು ಇದು ಮಲಯ ಪರ್ವತದಲ್ಲಿ ಬರುತ್ತೆ. ಇನ್ನು ಪುಣ್ಯಕ್ಷೇತ್ರಗಳು ಗುರುವಾಯೂರು ಶ್ರೀಕೃಷ್ಣ ದೇವಸ್ಥಾನ ಕೇರಳದಲ್ಲಿ ಪ್ರಮುಖ ವೈಷ್ಣವ ಕ್ಷೇತ್ರವಾಗಿದ್ದು ಶ್ರೀಕೃಷ್ಣನಿಗೆ ಸಮರ್ಪಿತವಾದಂತ ಇದು ದೇವಸ್ಥಾನ. ಹಾಗೆ ಮಲಯ ಪರ್ವತದಲ್ಲಿ ಇನ್ನೊಂದು ಶ್ರೇಷ್ಠವಾದಂತ ಪುಣ್ಯಕ್ಷೇತ್ರವೆಂದರೆ ಹರಿಹರ ಸುತನಾದಂತ ಸ್ವಾಮಿ ಮೇಲೆ ಇದ್ದಾನೆ ಶಬರಿಮಲೆಯಲ್ಲಿ. ಇಲ್ಲಿ ಪಂಪಾ ಸರೋವರದಲ್ಲಿ ಅಯ್ಯಪ್ಪ ಸ್ವಾಮಿ ಸಹಿತ ಇರುವುದು ಒಂದು ವಿಶೇಷತೆ. ಹಾಗೆ ಪದ್ಮನಾಭ ಸ್ವಾಮಿ ದೇವಸ್ಥಾನ ತಿರುವನಂತಪುರದಲ್ಲಿ ಇರುವುದು. ಈ ದೇವಸ್ಥಾನ ಮಹಾವಿಷ್ಣುವಿಗೆ ಸಮರ್ಪಿತವಾದಂತ ದೇವಸ್ಥಾನ. ಇದು ಸಹಿತ ಈ ಮಲಯ ಪರ್ವತದಲ್ಲಿ ಇರುವಂತದ್ದು. ಅಟುಕೊಲ್ಲೆ ಪದ್ಮ ಭಗವತಿ ದೇವಸ್ಥಾನ ತಿರುವನಂತಪುರದಲ್ಲಿ ಇರುವುದು. ಹಾಗೆ ಅಂಬಳಾಪುರದಲ್ಲಿ ಶ್ರೀಕೃಷ್ಣ ದೇವಸ್ಥಾನವು ವಿಶೇಷವಾಗಿರುವುದು. ಅರಬಳನವು ಪಾರ್ಥುನ ಸಾರಥಿ ದಾರ ದೇವಸ್ಥಾನವು ಪಂಬಾ ನದಿ ತೀರದಲ್ಲಿ ಇರುವುದು ವಿಶೇಷವಾಗಿದ್ದು. ಹಾಗೆ ಭಾರತದ ಕೊನೆಯ ಭಾಗ ಅಂತ ಹೇಳುವಂಥದ್ದು ಕನ್ಯಾಕುಮಾರಿ. ಇದು ಶಕ್ತಿಪೀಠಗಳಲ್ಲಿ ಒಂದು ಬರುತ್ತೆ. ಹಾಗೆ ಸ್ವಾಮಿ ವಿವೇಕಾನಂದರಿಂದ ತಪಸ್ಸು ಮಾಡಿದಂತ ಸ್ಥಳವೂ ಆಗುತ್ತೆ. ಇದು ಸಹಿತ ಪವಿತ್ರವಾದಂತ ಕ್ಷೇತ್ರ. ಇದು ಮಲಯ ಪರ್ವತದಲ್ಲಿ ಬರುತ್ತೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇರುವಂತ ಚಾಮುಂಡಿ ಬೆಟ್ಟನೂ ಸಹಿತ ಮಲಯ ಪರ್ವತದ ಒಂದು ಭಾಗನವಾಗತ್ತೆ. ಅದರ ಜೊತೆಗೆ ಹೇಮದ್ ಗೋಪಾಲ ಸ್ವಾಮಿ ಇರ್ಬೋದು, ನಂಜುಂಡ ಸ್ವಾಮಿ ಇರ್ಬೋದು, ಇವು ಎಲ್ಲ ಬರುತ್ತೆ. ಹಾಗೆ ಈ ಕಡೆ ನಮಗೆ ಮಲಯ ಪರ್ವತದ ಸ್ವಲ್ಪ ಒಂದು ಭಾಗವನ್ನ ಹೊಂದಿದಂತ ಭಾಗವೇ ಕಾವೇರಿ ನದಿಯನ್ನು ಉಗಮ ಸ್ಥಾನ ಸಹಿತ ಇರುವುದು ತಲಕಾಡದಲ್ಲಿ. ಆದರೂ ಸಹಿತ ಆ ಮಲಯ ಪರ್ವತದ ಮೇಲಿದ್ದ ಮಳೆಯ ಒಂದು ಪ್ರಭಾವದಿಂದಾಗಿ ಕಾವೇರಿ ನದಿನೂ ಅಲ್ಲಿರುತ್ತೆ. ಹಾಗೆ ಇಲ್ಲಿ ಸಾಕಷ್ಟು ಸಪ್ತ ಋಷಿಗಳು ಸಹಿತ ಈ ಸ್ಥಳದಲ್ಲಿ ಓಡಾಡಿದ್ದಾರೆ. ಹೀಗಾಗಿ ಮಲಯ ಪರ್ವತವನ್ನ ದೇವಭೂಮಿ ಅಂತ ಹೇಳ್ತಾರೆ. ಈ ದೇವಭೂಮಿಯಲ್ಲಿ ಸಾಕಷ್ಟು ಜನ ಮಹಾನ್ ಇತಿಹಾಸಕಾರರು ಭಾಗಿದ್ದಾರೆ. ಅದರಲ್ಲಿ ದ್ವಾಪರ ಯುಗದಲ್ಲಿ ಚಂದ್ರಹಾಸನ ಒಂದು ಆಳ್ವಿಕೆನೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಚಂದ್ರಹಾಸನ ಬಗ್ಗೆ ನಿಮಗೂ ರಾಜ್ಕುಮಾರ್ ಅವರದ್ದು ಒಂದು ಸಿನಿಮಾ ಇದೆ. ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಚಂದ್ರಹಾಸ ಯಾರು ಅಂತ. ಚಂದ್ರಹಾಸ ಅಷ್ಟೇ ಅಲ್ಲ, ನಮ್ಮ ಹಿಂದೂ ಧರ್ಮ ಪೂರ್ತಿ ನಶಿಸಿ ಹೋಗಿರುವಂತಹ ಸಮಯದಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯುವ ಸಲುವಾಗಿ ಮತ್ತೊಬ್ಬ ಹುಟ್ಟಿ ಬಂದಂತ ಮಹಾನ್ ವ್ಯಕ್ತಿ ಅವರೇ ನಮ್ಮ ಆದಿಗುರು ಶಂಕರಾಚಾರ್ಯರು ಸಹಿತ ಈ ಮಲಯ ಪರ್ವತದಲ್ಲಿ ಹುಟ್ಟಿ ಇಡೀ ದೇಶಾದ್ಯಂತ ಸಂಚಾರ ಮಾಡಿ ನಾಲ್ಕು ಪ್ರಮುಖ ಪೀಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮವನ್ನ ಎತ್ತಿ ಹಿಡಿದಂತ ಮಹಾನ್ ಯೋಗಿಗಳು ಆದಿ ಗುರು ಶಂಕರಾಚಾರ್ಯರು ಮಲಯ ಪರ್ವತದರೆ. ಹಾಗೆ ಅಗಸ್ತ್ಯ ಮಹರ್ಷಿಗಳು ಹೆಚ್ಚು ಕಾಲ ಜೀವನ ಮಾಡಿದ್ದು ಸಹಿತ ಮಲಯ ಪರ್ವತದಲ್ಲಿ. ಹೀಗಾಗಿ ಅಗಸ್ತ್ಯ ಮಹರ್ಷಿಗಳು ಸಾಕಷ್ಟು ಓಡಾಡಿದಂತ ಸ್ಥಳಗಳು ಇದಾವೆ. ಅದರಲ್ಲಿ ವಿಶೇಷವಾಗಿ ಕಾವೇರಿ ನದಿ ಇರ್ಬೋದು, ತಲಕಾಡು ಇರ್ಬೋದು, ಹಾಗೆ ಹೇಮಂತ್ ಗೋಪಾಲ ಸ್ವಾಮಿ ಇರ್ಬೋದು, ಇನ್ನು ಕೇರಳದಲ್ಲಿ ಅನೇಕ ಸ್ಥಳಗಳಲ್ಲಿ ಸಹಿತ ಅಗಸ್ತ್ಯ ಮಹರ್ಷಿಗಳು ಓಡಾಡಿರುವಂತದ್ದು ಸಾಕಷ್ಟು ಕುರುಹುಗಳಿದೆ. ಮೇಲು ಕೀಳು ಮತ್ತು ಅಸ್ಪೃಶ್ಯತೆ ಭಾವನೆ ಹೊಂದಿದಂತ ಸಾಕಷ್ಟು ಜನ ಮೇಲು ಕೀಳು ಅಂತ ಹೇಳ್ತಿರುವಂತ ಜನರಿಗೆ ಅದು ಇಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತ ಮಹಾನ್ ಗುರು ನಾರಾಯಣ ಗುರು ಸಹಿತ ಹುಟ್ಟಿದ್ದು ಮಲಯ ಪರ್ವತ. ಇದು ಮಲಯ ಪರ್ವತದಲ್ಲಿ ಇರುವಂತ ವಿಶೇಷಗಳಲ್ಲಿ ಒಂದು. ಸ್ನೇಹಿತರೆ, ಇಲ್ಲಿಯವರೆಗೆ ನಾನು ಮಲಯ ಪರ್ವತ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಗಳನ್ನು ಮಾತ್ರ ಕೊಟ್ಟಿದ್ದೇನೆ. ಇದೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ನಿಮಗೆ ಏನಾದರೂ ಸಲಹೆ ಸೂಚನೆ ಕೊಡಬೇಕಾದ್ರೆ ದಯವಿಟ್ಟು ಮೆಸೇಜ್ ಮೂಲಕ ತಿಳಿಸಿದ್ರೆ ನಾವು ಅದನ್ನ ಸರಿಪಡಿಸುವಂತ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.